ಮಕ್ಕಳೇ, ಅಕ್ಬರ್ ಒಬ್ಬ ರಾಜ ಅನ್ನತಕ್ಕಂಥ ವಿಷಯ ನೀವು ಕೇಳಿದ್ದೀರಿ. ಒಮ್ಮೆ ಅಕ್ಬರ ತನ್ನ ಊಳಿಗದವನೊಬ್ಬನಿಗೆ ಇವತ್ತು ತನಗೆ ತಾಂಬೂಲವನ್ನು ತಿನ್ನಬೇಕು, ಹಾಗಾಗಿ ಒಂದು ತಾಂಬೂಲವನ್ನು ತೆಗೆದುಕೊಂಡು ಬಾ ಎಂಬುದಾಗಿ ಹೇಳ್ತಾನೆ. ಊಳಿಗದವನು ರಾಜ ಹೇಳಿದ ಹಾಗೆ ಕೇಳಬೇಕಲ್ವಾ, ನೇರವಾಗಿ ಹೋಗಿ ಎಲೆ ಅಡಿಕೆ ಸುಣ್ಣ ಎಲ್ಲವನ್ನು ಹಾಕಿ ವೀಳ್ಯವನ್ನು ತಂದು ರಾಜನಿಗೆ ಕೊಡ್ತಾನೆ. ಅಕ್ಬರ ತಿನ್ನುತ್ತಾನೆ, ಅವನ ಬಾಯಿ ಸುಟ್ಟು ಬಿಡುತ್ತದೆ, ಸುಣ್ಣ ಹೆಚ್ಚಾಗಿರ್ತದೆ ಅದಕ್ಕೆ. ಆಗ ಉಳಿದವನಿಗೆ ಬೈತಾನೆ, ಏನೋ ಸುಣ್ಣ ಈ ರೀತಿ ಹಾಕಿದ್ದಿ ನೀನು ಎಂಬುದಾಗಿ, ಇನ್ನು ಮುಂದೆ ಈ ರೀತಿ ಹಾಕಿದರೆ ನೋಡು ಎಂಬುದಾಗಿ ಅವನಿಗೆ ಎಚ್ಚರಿಕೆಯನ್ನು ಕೊಡ್ತಾನೆ, ನಿನಗೆ ಶಿಕ್ಷೆಯನ್ನು ಕೊಡ್ತೇನೆ ಎಂಬುದಾಗಿ. ಆಗ ಊಳಿಗದವನು ಮಾರನೇ ದಿನ ಮತ್ತೆ ಅವನು ಹೇಳಿದ ಹಾಗೆ ತಾಂಬೂಲವನ್ನು ತರ್ತಾನೆ. ಆಗಲೂ ಕೂಡ ಆ ತಾಂಬೂಲದಲ್ಲಿ ಸುಣ್ಣ ಹೆಚ್ಚಾಗಿರ್ತದೆ, ಅಕ್ಬರನ ನಾಲಿಗೆ ಸುಟ್ಟು ಬಿಡ್ತದೆ. ಇದರಿಂದ ಮತ್ತು ಕೋಪವಿಷ್ಟನಾಗ್ತಾನೆ ಅವನು. ಓಹೋ, ಇವನಿಗೆ ಉಳಿದವನಿಗೆ ಬುದ್ಧಿ ಕಲಿಸಬೇಕು ಅಂತ ಹೇಳಿ ಉಳಿದವನಿಗೆ ಹೇಳ್ತಾನೆ, ಹೋಗು, ಒಂದು ಸೇರು ಸುಣ್ಣವನ್ನು ತೆಗೆದುಕೊಂಡು ಬಾ. ಊಳಿಗದವನು ಅವರು ಹೇಳಿದ ಹಾಗೆ ಕೇಳಬೇಕಲ್ವ, ಅವನು ನೇರವಾಗಿ ಅಂಗಡಿಗೆ ಹೋಗ್ತಾನೆ. ಅಂಗಡಿಯವನ ಹತ್ತಿರ ತನಗೆ ಒಂದು ಸೇರು ಸುಣ್ಣ ಬೇಕು ಎಂಬುದಾಗಿ ಹೇಳ್ತಾನೆ. ಒಂದು ಸೇರು ಬೇಕೇ, ಯಾಕೆ ಎಂಬುದಾಗಿ ಅಂಗಡಿಯವ ಕೇಳ್ತಾನೆ. ಇಲ್ಲ, ತನ್ನ ರಾಜರಿಗೆ ಬೇಕು, ಅಕ್ಬರ್ ರಾಜರಿಗೆ ಎಂಬುದಾಗಿ ಹೇಳಿದಾಗ ಅಲ್ಲೇ ಕುಳಿತಂತಹ ಬೀರ್ಬಲ್ಲ, ಓಹೋ, ಅಕ್ಬರ ರಾಜರಿಗೆ ಬೇಕೋ, ಹಾಗಿದ್ದರೆ ನೀನು ಏನೋ ಸಿಟ್ಟು ಬರಿಸಿದ್ದಿ ಅವರಿಗೆ ಎಂಬುದಾಗಿ ಆ ಬೀರ್ಬಲ್ಲ ಹೇಳ್ತಾನೆ. ಆಗ ಹೌದು ಸರ್, ತಾನು ಹಾಗೆ ಮಾಡಿದ್ದೇನೆ ಎಂಬುದಾಗಿ ಹೇಳಿ ಸುಣ್ಣ ಹೆಚ್ಚಾದ ಬಗ್ಗೆ ಬೀರ್ಬಲ್ಲನಿಗೆ ಸರಿಯಾಗಿ ಆ ಊಳಿಗದವನು ವಿವರಿಸ್ತಾನೆ. ಆಗ ಆ ಊಳಿಗದವ ಅವನು ಹೇಳ್ತಾನೆ, ಸುಣ್ಣವನ್ನು ಕೊಡುವ ಮುಂಚೆ ಮನೆಗೆ ಹೋಗಿ ಒಂದು ಸೇರು ತುಪ್ಪವನ್ನು ನೀನು ಕುಡಿದು ಹೋಗು ಎಂಬುದಾಗಿ ಹೇಳ್ತಾನೆ. ಊಳಿಗದವ ಕೇಳ್ತಾನೆ, ಯಾಕಪ್ಪ ಒಂದು ಸೇರು ತುಪ್ಪ ನಾನು ಯಾಕೆ ಕುಡಿದು ಹೋಗಲಿ? ನಾನು ಹೇಳಿದಷ್ಟು ಮಾಡೋದೇನು, ರಾಜರ ಮನೆಗೆ ಹೋಗಬೇಕಲ್ಲ ನಿನಗೆ, ನಾನು ಹೇಳಿದಷ್ಟು ಮಾಡು ಎಂಬುದಾಗಿ ಬೀರ್ಬಲ್ಲ ಅವನಿಗೆ ಗಟ್ಟಿಯಾಗಿ ಹೇಳ್ತಾನೆ. ಆಗ ಅವನು ನಂಬಿ ಮನೆಗೆ ಹೋಗಿ ಒಂದು ಸೇರು ತುಪ್ಪವನ್ನು ಕುಡಿದು ಹಾಗೆ ಒಂದು ಸೇರು ಸುಣ್ಣವನ್ನು ತೆಗೆದುಕೊಂಡಿದ್ದಾನಲ್ಲ, ಅದನ್ನು ತೆಗೆದುಕೊಂಡು ಅಕ್ಬರನ ಆಸ್ಥಾನಕ್ಕೆ ಹೋಗ್ತಾನೆ.
ಆಗ ಅಕ್ಬರ ಅವನಿಗೆ ಆ ಸುಣ್ಣವನ್ನು ಕುಡಿಯಲಿಕ್ಕೆ ಹೇಳ್ತಾನೆ. ಕುಡಿತಾನೆ ಮತ್ತು ಅವನು ಮನೆಗೆ ಹೋಗ್ತಾನೆ. ಆಗ ಮನೆಗೆ ಹೋದ ಕೂಡಲೇ ಅವನಿಗೆ ಪೂರ್ಣ ಸುಣ್ಣ ಮತ್ತು ತುಪ್ಪ ವಾಂತಿಯಾಗಿ ಹೋಗಿಬಿಡ್ತದೆ. ಅವನಲ್ಲಿ ಸುಣ್ಣ ನಿಲ್ಲುವುದಿಲ್ಲ. ಆಗ ಅವನು ಬದುಕಿಕೊಳ್ತಾನೆ. ಆಗ ಉಳಿದವನಿಗೆ ಗೊತ್ತಾಗ್ತದೆ, ಅಯ್ಯೋ ಬೀರ್ಬಲನ ಬುದ್ಧಿವಂತಿಕೆಯೇ ಎಂದು ಅವನು ಮನಸ್ಸಿನಲ್ಲಿಯೇ ತಿಳಿದು ಮಾರನೇ ದಿನ ಅಕ್ಬರನ ಆಸ್ಥಾನಕ್ಕೆ ಹೋಗ್ತಾನೆ. ಅಕ್ಬರನು ತನ್ನ ಶಿಕ್ಷೆಯಂತೆ ಈ ಸುಣ್ಣವನ್ನು ತಿಂದಂತಹ ಆ ಊಳಿಗದವ ಸತ್ತಿರಬೇಕು ಎಂಬುದಾಗಿ ತಿಳಿದಿರ್ತಾನೆ, ಅಥವಾ ಏನೋ ತೊಂದರೆ ಒಳಗಾಗಿರಬೇಕು ಎಂಬುದಾಗಿ. ಏನೂ ಆಗಿಲ್ಲ, ಏನಿದು? ಆಗ ಅವನು ಈ ಊಳಿಗದವನಿಗೆ ಕೇಳ್ತಾನೆ, ಏನಪ್ಪ ಸುಣ್ಣ ಕುಡಿದು ಏನೂ ಆಗಲಿಲ್ವ ನಿನಗೆ? ಇಲ್ಲ ಬುದ್ಧಿ, ನನಗೆ ಒಬ್ಬ ಮಿತ್ರ ಬುದ್ಧಿವಂತಿಕೆಯಿಂದ ತುಪ್ಪವನ್ನು ಕುಡಿಯುವ ಬಗ್ಗೆ ಹೇಳಿದ. ಹಾಗಾಗಿ ನಂತರ ಸುಣ್ಣವನ್ನು ಕುಡಿದದ್ದು ನನಗೆ ವಾಂತಿಯಾಗಿ ಹೋಯಿತು, ನನಗೆ ಸುಣ್ಣದ ಪರಿಣಾಮ ಆಗಲಿಲ್ಲ, ನನ್ನನ್ನು ಬದುಕಿಸಿದ ಅವನು ಎಂಬುದಾಗಿ ಹೇಳ್ತಾನೆ. ಆಗ ರಾಜನಿಗೆ ಆಶ್ಚರ್ಯವಾಗ್ತದೆ, ಯಾರಪ್ಪ ಅವನು ನಿನಗೆ ಆ ರೀತಿಯ ಬುದ್ಧಿಯನ್ನು ಹೇಳಿದವನು? ಆಗ ಉಳಿದವ ಹೇಳ್ತಾನೆ, ಬೀರ್ಬಲ ರಾಜರೇ, ಬೀರ್ಬಲ. ನಂತರ ಬೀರ್ಬಲವನನ್ನು ಅಕ್ಬರ ಕರೆಸಿಕೊಳ್ತಾನೆ. ತನ್ನ ಮಂತ್ರಿಮಂಡಲದಲ್ಲಿ ಬೀರ್ಬಲನಿಗೆ ಒಬ್ಬ ಮುಖ್ಯ ಸಚಿವನನ್ನಾಗಿ ಮಾಡಿಕೊಳ್ತಾನೆ. ಇದು ಒಂದು ಕತೆ ಬೀರ್ಬಲ್ ಮತ್ತು ಅಕ್ಬರದ್ದು. VN Bhagwat, Barballi.